ನೇವ್ವ ಹಿಂಗೆ ಇದ್ರೆ ಐತಿಲ್ಲ ಕಣ್ಣೆ. ಯೋಚನೆ ಮಾಡಿ ಮಾಡಿ ನನಗೂ ಸಾಕಾಯ್ತು. ಇನ್ನು ಮುಂದಕ್ಕೆ ನಂಗೆ ಯೋಚನೆ ಮಾಡೋಕ್ಕಾಯ್ತಿಲ್ಲ, ಹಿಂಗೆ ಹಿಂಗೆ ಇರೋಕ್ಕಾಯ್ತಿಲ್ಲ. ಏನಾರು ಮಾಡಿ ರಮೇಶನ್ನುವೆ ಅಲ್ಲಿ ಕಿತ್ತೋ ಸೌತಿ ಅವಳಲ್ಲ ಅವ್ನು ಹೆಡ್ತಿ, ಅವಳನ್ನುವೆ ದೂರ ಮಾಡಬೇಕು. ಹೆಂಗಾರು ಆಗ್ಲಿ ಕಣ್ಣೇವ, ಅವ್ರಿಬ್ರಿಗೂ ಒಬ್ರನ್ನ ಕಂಡ್ರು ಒಬ್ರಿಗೆ ಆಗ್ಬಾರ್ದು. ಎತ್ಕಿಂತ ಹೆಚ್ಚಾಗಿ ರಮೇಶನ್ಗೆ ಅವಳು ಕಂಡ್ರೆ ಆಗ್ಬಾರ್ದು, ಹಂಗೆ ಮಾಡಬೇಕು ಕಣ್ಣೆ. ಹ್ಞೂ, ಅವಳು ಹೆಡ್ತಿ ಅಲ್ವಾ ಅವಳು ರತ್ನಿ, ಅವಳು ಮಾತ್ರ ಗಂಡನ ಬಿಟ್ಕೊಡಕ್ಕಿಲ್ಲ. ನೋಡಾಯ್ತಲ್ಲ, ಗಂಡ ಏನೇ ಮಾಡಲಿ ಏನೇ ಮಾಡ್ಲಿ ಅವಳು ಬಿಟ್ಕೊಡಕ್ಕಿಲ್ಲ. ಇವನ್ನೇ ಇವಳು ಕಂಡ್ರೆ ಆಗ್ಬಾರ್ದು ಅನ್ನಂಗೆ ಮಾಡ್ಬೇಕು ಕಣ್ಣೆ. ಏನಾರು ಒಂದು ಒಳ್ಳೆ ಉಪಾಯ ಹೇಳ್ನೇವ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ಬಾರ್ದು, ಹಾವು ಮುಂಗಿಸಿ ಅಂಕಲ್ ಕಿತ್ತಾಡ್ಬೇಕು. ಹ್ಞೂ, ಒಬ್ರಿಗೊಬ್ರಿಗೆ ಹೊಂಟಬಾರ್ದು, ಹಂಗೆ ಏನಾರು ಹೇಳ್ನೆ. ನನ್ಗೆ ಐಕಿಲ್ಲ ಕಣ್ಣೆ, ಹುರಿ ಬಂದ್ಬಿಟ್ಟದೆ ಹುರಿ ಮೈಯಲ್ಲವ. ಸಂಜೆ ಹೊತ್ತು ಸೋಪ್ ತರಕ್ಕೆ ಹೋಗಿದ್ನಲ್ಲ ಅಂಗಡಿಗೆ, ಅಲ್ಲಿ ಗೋಬಿ ಅಂಗಡಿಗೆ ಗೋಬಿ ಕಟ್ಟಿಸ್ಕೊಯ್ತಾನೆ ಒಟ್ಟಿಗೆ. ಗೋಬಿ ಪಾನಿಪುರಿ ಅಂತೆ ಏನೇನೋ ಕವರೆಲ್ಲ ಹಿಡ್ಕೊಂಡು ಎಡ್ತಿಗೆ ತಗೋಯ್ತಿದ್ದ ಕಣ್ಣವ್ವ. ನಾನು ನೋಡಿದ್ರುವೆ ನೋಡ್ದಿರಂಗೆ ಹೋಯ್ತಾನೆ ಕಣ್ಣವ, ನೋಡಿದ್ರುವೆ ಯಾರೋ ಏನೋ ಗೊತ್ತಿಲ್ವೇನೋ ಅನ್ನೋಂಗೆ ಹೋಯ್ತಾನೆ ಕಣವ. ನನಗಂತುವೆ ಮೈಯೆಲ್ಲ ಹುರಿ ಬಂದ್ಬಿಡ್ತು, ಏನು ಮಾಡನೆ, ನಾನು ಹೆಂಗೆ ಮಾತಾಡ್ಸ್ಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಇವನಿ ಬೇರೆ ಸಿಕ್ಕಿರೆ ಮಾತಾಡ್ಸ್ಬಿಡ್ತೀನಿ. ಜನಗಳೆಲ್ಲ ಇದ್ರಲ್ಲ ಅಕ್ಕಪಕ್ಕದಲ್ಲಿ, ಆಮೇಲೆ ನನ್ನ ಮೇಲೆ ತಪ್ಪು ಅದು ಇದು ಬರ್ತಾರೆ, ಇವಳೇ ಮಾತಾಡ್ಸ್ಕೋಗಿದ್ದು ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಏನು ಮಾತಾಡ್ತಿಲ್ಲ ಗೊತ್ತಾ. ಇಲ್ಲ ಅಂದಿದ್ರೆ ಮಾತ್ರ ಸರಿಯಾದ ಕೆಲಸ ಮಾಡೀನಿ. ಅಲ್ಲ ಕಣ್ಣವ, ಏನೇ ಕಲ್ತಿರೋದು, ಅವಳು ಕಂಡ್ರೆ ಐಕಿಲ್ಲ ನನಗೆ, ಅವಳು ಕಂಡ್ರೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅವಳ ಮುಖ ನೋಡೋಕ್ಕಾಯ್ಕಿಲ್ಲ, ಅವಳ ಮೂತಿ ನೋಡೋಕ್ಕಾಯ್ಕಿಲ್ಲ, ನನಗೆ ಹೇಸಿಗೆ ಆಯ್ತದೆ, ನಾಚಿಕೆ ಆಯ್ತದೆ, ಅವಳ ಮುಖ ನಾಯಿ ಮೂಸಕ್ಕಿಲ್ಲ ಅಂತ ಅಂತಿದ್ದವನು. ಅವನ ಜೊತೆಗೆ ಅವಳ ಜೊತೆಗೆ ಹೊಂಟ್ಕ ಕೂತವನಲ್ಲ, ಕಿತ್ತರು ಬರ್ಬಾರ್ದಂಗೆ ಅವನೇ ಕಣ್ಣೆ. ಹಾಂ ಹೇಳು, ನಾನು ಹಂಗೆ ಇಡ್ತೀನ, ಹಂಗೆ ಇರ್ಸ್ಕೊಳ್ಳೋನು ನನ್ನ ತಕ್ಕೇನಿಗೆ ಬಂದವನು, ಏನು ಏನಕ್ಕೆ ಬಂದ ಅಂತ ಸರಿಯಾಗಿ ಬರ್ತವೆ ಬಾಯಿಗೆ. ನನಗದೆಲ್ಲ ಗೊತ್ತಿಲ್ಲ, ಬೇಕಾಗಿಲ್ಲ ನನಗೆ. ಅವಳು ಅವಳಿಬ್ರು ಚೆನ್ನಾಗಿರೋದು ನನಗೆ ಬೇಕಾಗೇ ಇಲ್ಲ. ಬೇಕಾದ್ರೆ ನೀನು ಎಲ್ಲಿಗಾರ ಹೋಣೆ ನೀವ ಹೇಳು, ಎಲ್ಲಾರು ಹೆಚ್ಚು ಕಡೆ ಸತ್ತಿರೋ ದೇವ್ರ ತಕ್ಕೆ ಹೋಗ್ಬಿಟ್ಟು ಎಲ್ಲರೂ ಮಾಡಿಸ್ಕಿಸ್ಬಿಡದ, ಇಲ್ಲ ಹೆಡ್ತಿಗೆ ತಂದಾಕ್ಬಿಡದ ಗಂಡ ಹೆಡ್ತಿರ ಮಧ್ಯದಲ್ಲಿ ಹೆಡ್ತಿ ಮೇಲೆ ಏನಾದ್ರು ಅನುಮಾನ ಬರಬೇಕು, ಅವರಿಬ್ಬರು ಕೇಳಬಾರ್ದು ಕಣ್ಣೆ. ಅಂಥದ್ದು ಏನಾದ್ರು ಒಂದು ಉಪಾಯ ಇದ್ರೆ ಹೇಳ್ನೆ. ಹ್ಞೂ, ನನಗಂತೂ ಐಕಿಲ್ಲ ಅವ್ರ ಜೊತೆಗೆ ಆಡಕ್ಕೆ ಐತಲ್ಲ ಕಣ್ಣೆ, ಐತಲ್ಲ ನನಗೆ. ಏನು ಭಾರಿ ಹೊಟ್ಟೆ ಉರ್ಸ್ತಾ ಕೂತವ್ರೆ, ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ ನನಗೆ. ಅದಕ್ಕೆ ಏನು ಮಾಡೋದು ಹೇಳು ನೀನು, ಒಂದು ಒಳ್ಳೆ ಉಪಾಯ ಹೇಳ್ದೆ. ನನಗಂತೂ ನಿದ್ದೆ ಬತ್ತಿಲ್ಲ ಕಣ್ಣೆ, ಅವತ್ತಿಂದ ಕಣ್ಣು ನಿದ್ದೆ ಬತ್ತಿಲ್ಲ. ನಾ ಅವ್ನು ಬಿಟ್ಟೋಗವನೇ ಅನ್ನೋದಕ್ಕಿಂತ ಹೆಚ್ಚಾಗಿ ದುಡ್ಡು ಕಾಸನ್ನೆಲ್ಲ ಉತ್ಕೊಂಬಿಟ್ಟೋದ, ಆಮೇಲೆ ಒಡವೆ ತಕೋಬೋದ. ಅದು ಅಲ್ದನೆ ಗಂಡ ಹಿಡ್ತಿರ್ ನೋಡ್ರೆ ಹಾಡು ಚೆನ್ನಂಗೆ ಅವರನ್ನೇ. ಹಾಂ, ಗಂಡ ಹಿಡ್ತಿರ್ ನೋಡಿದ್ರೆ ಏನು ಗಮ್ಮ ಹಾಕೊಂಡು ಹೊಂಟ್ಕೊಂಡಿರೋರಂಗೆ ಕಿತ್ತರು ಬರಕಿಲ್ಲ ಹಂಗ ಅವರೆಲ್ಲ. ನನ್ಗೆ ಏನು ಮಾಡನೆ, ಹೆಂಗೆ ಉರಿತಾ ಇದೆ ಗೊತ್ತಾ ಮೈಯೆಲ್ಲವ ನನಗೆ, ಮೇಲಿಂದ ಕೆಳಕಂಟ ಉರಿತಾ ಕೂತದ ನನಗೆ. ಹೇಳು ಏನಾರು ಮಾಡಕ್ಕೆ, ನಂಗೆ ತಡ್ಕೊಂಡಿರಕ್ಕಾಕಿಲ್ಲ ಕತೆ. ಏನು ಅನ್ಕೊಂಡಿದಾರು ನನ್ನ, ಏನು ಅನ್ಕೊಂಡಿದಾರು ನನ್ನ, ಎಲ್ಲ ನೀನು ಸೌರ್ಸ್ಕೊಂಡು ಹೋಗೋಣ ನಾನು, ಏನು ಹಣೆ ಬರ ಬಂದಿದ್ದದ ನನಗೆ. ಅವನು ಬಂದ್ಬಿಟ್ಟು ಮೀನಾ ಹಂಗೆ ಕಣ್ ಮೀನಾ ಹಿಂಗೆ ಕಣ್ ಮೀನಾ, ನೀನೇನೋ ಚಿನ್ನ ಬಂಗಾರ ಅನ್ನೋದು ಬೇಡ ಕೊನೆ ಪಕ್ಷ. ಅಯ್ಯ ಅವಳನ್ನ ಬಿಟ್ಟು ಬಿಟ್ಟು ತೆಪ್ಪಗಿದ್ದು ಬಿಟ್ರೆ ಸಾಕು ಕಣವ. ಹ್ಞೂ, ಬೀದಿ ಬೀದಿ ಹಾಲಿಬೇಕು ಅವನು, ರಮೇಶ ಅಲಿಬೇಕು. ಹೋಯ್ತೀನಿ ಒಂದು ದಿವಸ ರೊಟ್ಟಿಗೆ ಹೋಗಿ ಸೇರೆ ಸೇರ್ತೀನಿ ನಾನು. ಬಿಟ್ಬಿಟ್ಟನ ನಾನು, ಕಾರಣ ಹುಡ್ತಾನೆ ಒಂದು ಕಾರಣವ, ಏನಾರು ಒಂದು ಕಾರಣ ಬೇಕಲ್ಲ ಅಂತ. ಏನು ಮಾಡಿದೆ ಈಗ? ಅದೇ ಯಜಮಾನ್ರ ತಕೋಗ್ಬಿಟ್ಟು ದುಡ್ಡು ಕಾಸು ಕೊಡಕ್ಕಾಯ್ತಿಲ್ಲ ಅಂದಲ್ಲ, ಏನಂದ್ರು? ಏನು ಹೇಳನೇ ಇಲ್ಲ ಮಟ್ನೇ ಇಲ್ಲ ನೀನು. ಆ, ಏನಂದ ಅದ್ರದ್ದು ನನ್ನ ಮಗ? ಆ, ಯಜಮಾನ ಚೇರ್ಮೇನ ಎಲ್ಲ ಏನಂದ್ರು? ಅವರೆಲ್ಲ ಒಪ್ಕೊಂಡರು ಕಂತಾಕೋ. ಅವರೆಲ್ಲವ ನಾಯಿ ನನ್ನ ಮಕ್ಕಳು. ಏನು ಯಾರು ಹಲ್ಕಿಸ್ಕೊಂಡು ಚೆನ್ನಾಗಿ ಮಾತಾಡ್ಬಿಡ್ತಾರೆ, ಅವ್ರ ಕಡೆಗೆ ನ್ಯಾಯ. ನಾವು ಏನಾರು ವ್ಯವಸಿ ನಿಷ್ಠುರವಾಗಿ ಮಾತಾಡದೆ ಕಣೆ, ನಿಮ್ಮದೇ ತಪ್ಪು ನಿಮ್ಮದೇ ತಪ್ಪು ನಿಮ್ಮದೇ ತಪ್ಪು ಅಂತ ಹೇಳ್ಕೊ ಹೋಯ್ತಾ ಇರ್ತಾನೆ ನಾಯಿ ನನ್ನ ಮಗ. ಏನಾರು ಸಲ್ಕಿಸ್ಕೊ ಮಾತಾಡ್ಬಿಟ್ರೆ ನ್ಯಾಯ ಅವ್ರದೇ. ಮೊದಲೇ ನಮ್ಮ ಕಂಡ್ರೆ ಆಯ್ಕಿಲ್ವಲ್ಲ ಅದ್ರದ್ದು ನನ್ನ ಮಗನ್ಗೆ, ಅವ್ನು ಹೇಗ್ತಿದ್ ಬೆಂಕಿ ಹಾಕ ಆಟ್ಕೊಂಡು ನನ್ನ ಮಗನ್ಗೆ ಆಯ್ಕಿಲ್ವಲ್ಲ, ಅದಕ್ಕೆ ಎಲ್ಲ ನ್ಯಾಯವನು ಅವ್ರಿಗೆ ಕೊಟ್ಕೊಬಿಟ್ಟ. ಏನಾರು ಮಾಡಲಿ ದುಡ್ಡಿಗೆ ಏನಂದ, ಇನ್ನೂ ಎಷ್ಟು ದುಡ್ಡು ಕೊಡ್ಬೇಕಾಯ್ತಲ್ಲ. ಅಯ್ಯೋ ನೇ ಮಗ, ಅದೇ ಹೇಳದಂತ ಕೂತ್ಕೊಂಡ್ರೆ ನೀನು ಏನೇನೋ ಮಾತಾಡ್ತಾ ಕೂತಿದ್ಯಲ್ಲ. ಹೋಗಿದ್ಕೆ ಅದೆಲ್ಲ ಆಯ್ಕಿಲ್ಲ, ಎಲ್ಲರ ಮುಂದೆ ಒಪ್ಕೊಂಡಿದ್ದೀರಿ ಕಟ್ಲೇಬೇಕು. ಆ, ಇಲ್ಲ ಇಲ್ಲ ಅದೆಲ್ಲ ಆಯ್ಕಿಲ್ಲ, ಏನು ಎಲ್ಲಿಂದ ಬಂದದು ಇಲ್ಲ, ಆ, ನಿಮ್ಮದು ದುಡ್ಡು ಕೊಡೋದು ಲೇಟ್ ಆದರೆ ಬೇಕಾದ್ರೆ ಬಡ್ಡಿ ಒಪ್ಕೊಳ್ಳಿ, ಬಡ್ಡಿ ಕಟ್ಕೊ ಹೋಯ್ತಾರಿ ಸಾಲದವ್ರಿಗೆ, ಆಮೇಲೆ ಬೇಕಾದ್ರೆ ವಸ್ಲು ಕೊಡಿರಿ ಅಂತಾರೆ, ನಾವೇ ಬಡ್ಡಿ ಕಟ್ಬೇಕಂತೆ ಕಣ್ಣೆ, ಐದೈದು ರೂಪಾಯಿ ಬಡ್ಡಿ ಕಟ್ಬೇಕಂತೆ. ಹ್ಞೂ ತೀಟ್ ಬಂದದೆ ಬಾ ತೀಟೆ. ಹೋಗಿ ಅವ್ರಿಗೆ ಐದೈದು ರೂಪಾಯಿ ಬಡ್ಡಿ ಕಟ್ಕೊಂಡು ಅವ್ರ ದುಡ್ಡನ್ನೆಲ್ಲ ಎಣ್ಸಿ ಎಣ್ಸಿ ಕೊಡಕ್ಕೆ ತೀಟ್ ಬಂದದಲ್ಲ. ನಾನು ಹೇಳಿದ್ದು ದುಡ್ಡಲ್ಲಿ ಲೇಟಾಗಿ ಕೊಡ್ತೀಯ ಅಂತಲ್ಲ, ಕೊಡಕ್ ಆಯ್ಕಿಲ್ಲ ಅಂತ ಹೇಳು ಅಂತ ಅಂದಿದ್ದು. ನೇಯ್ ನಾನು ಹಂಗೆ ಹೇಳಿದ್ದು, ನಂತ ಕಾಸು ಗಿಸಿಗಿಲ್ಲ ಕೊಡಕಿಲ್ಲ ಅಂತ. ನೀನ್ ಹಿಂಗೆ ಹೇಳಿದ್ರೆ ಅವ್ರು ಇನ್ನೇನಂದ್ರು ಕಾಸು ಗಿಸಿ ಇಲ್ಲ ಅಂದ್ರೆ ಕಾಸು ಇತ್ತಾಗಲೇ ಕೊಡು ಅಂತಾರೆ ಕಣ್ಣೆ. ನಂತ ಕಾಸೇ ಇಲ್ಲ, ಕಾಸೇ ಬರಕಿಲ್ಲ ಯಾವ ಕಾಲದಲ್ವೇ ಅಂತ ಹೇಳು ಅಂತ ನಾನು ಅಂದಿದ್ದು. ಏಯ್ ನಿಮ್ ಜೊತೆಗೆ ಆಡಕ್ಕಾದದ ಆಯ್ಕಿಲ್ಲಕ್ಕಂತಕೋ, ನಿಮ್ ಜೊತೆಗೆ ಆಡಿ ಆಡಿ ನಮಗೂ ಸಾಕಾಯ್ತದೆ. ಏನಾಗಿರೋದು ಕಣಯ್ಯ, ಏನ್ ಬಂದಿದ್ದದು ನಿಮ್ಗೆ ರೋಗ? ಯಾಕೆ ಹಿಂಗೆ ಆಡಿರಿ ನೀವು? ಹೊಟ್ಟೆ ವರ್ಷ ಮೊಟ್ಟೆ ಕಟ್ತಿದ್ದೀರಲ್ಲ. ಥು, ಈತಾಗ ಅವನು ಏನ್ ಕಳ್ಳಿ. ಅಯ್ಯೋ ಆ ಕರಿನವರು ಕಚ್ಚಿ ಎಲ್ಲ ಕಕ್ಕಿ ಕಕ್ಕಿ ಸಾಯ್ಬೇಕು ದರ್ದ್ರ ನನ್ನ ಹಾಟ್ಕಾಳ. ಮೈಯೆಲ್ಲ ಹೀಸ ತುಂಬ್ಕೋಬೇಕು, ಇಲ್ಲ ಕೊಳಕ್ ಮಂದ ಕಟ್ ಕಚ್ಚಿಬಿಟ್ಟು ಮೈಯೆಲ್ಲ ಕೊಳತಕ್ ಸಾಯ್ಬೇಕು. ಮೊದಲು ಕಿವುಡಿ ಮುಂಡೆ ಅವಳಿಗಾಗ್ಬೇಕು, ಮನೇಲಿ ಇರೋರೆಲ್ಲ ಹೊಟ್ಟೊಟ್ಟಿಗೆ ಉಳ್ಳೋಗ್ಬೇಕು. ನೇ ಅವ್ವ ಹೇಳ್ದೆ, ಅವ್ರ ಮನೆಯವರೆಲ್ಲ ಒಟ್ಟಿಗೆ ಹುಳ್ಳೋಗಂಥದ್ದು ಏನಾರು ಇದ್ರೆ ಹೇಳಿ, ನನಗೆ ಆಯ್ಕಿಲ್ಲ ಕಣೆ ನೋಡಕ್ಕೆ ಆಯ್ಕಿಲ್ಲ. ಏನಾರು ಆಗಲಿ ಆ ರಮೇಶನ ಆಸ್ತಿ ಎಲ್ಲ ನನ್ನ ಹೆಸರು ಬರಬೇಕು. ಇನ್ನು ಸ್ವಲ್ಪ ದಿವಸ ಆಗಿದ್ರೆ ನನ್ನ ಹೆಸರು ಮಾಡ್ಕೊಡ್ತೀನಿ ಅಂತ ಹೇಳಿದ, ಮಾಡಿಸ್ಕೊಬಿಡೋಣ, ಆಮೇಲೆ ಏನಾರು ಹಾಳಾಗೋಗಿ ಯಾಕೊಟ್ಟೋಗು ಅಂತ ಬಿಡ್ಬೋದಾಗಿತ್ತು. ಏಯ್ ಹಾಗೆ ಹೊಂಟೋದ್ನಲ್ಲ ಕೈ ಕೊಟ್ಬಿಟ್ಟು ಹೇಳ್ದೆ. ಕಿವುಡಿ ಕಿವುಡಿ ಅವಳಲ್ಲ, ಅವಳ ಹೆಸರಲ್ಲಿದ್ದಾವಂತೆ ಎಲ್ಲವ. ನನ್ನ ಹೆಸರು ಮಾಡಿಸ್ಕೊಬಿಟ್ಟು ಆಮೇಲೆ ನಿನ್ನ ಹೆಸರು ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ ಅಂತ ಅಂದಿದ. ನಾನು ಗುಟ್ಟಲ್ಲಿ ಎಲ್ಲ ಮಾಡ್ಕೊಡ್ತೀನಿ ಅಂತ. ಇಂಥ ಕೆಲಸ ಆಗೋಯ್ತು, ಎಲ್ಲ ಕೆಲಸ ಹದ್ಗೆಟ್ಟೋಯ್ತು, ಎಲ್ಲ ಹದ್ಗೆಟ್ಟು ಆಳಿಗೆ ಕುಟ್ಟೋಯ್ತು. ಅದೇ ಯೋಚನೆ ನನಗೆ ದಿನಾವ. ಹಾಂ, ನಾನು ಆಸ್ತಿಗೋಸ್ಕರ ಕಷ್ಟಪಟ್ಟೆ ಏನೂ ಆಗಲಿಲ್ಲ, ಎಲ್ಲವ ನನ್ನ ತಲೆ ಮೇಲೆ ಬತ್ತು, ನಾನೇ ದುಡ್ಡು ಕಾಸು ಕಳ್ಕೊಳಂಗಾಯ್ತು. ಅಲ್ಲ ಕಣ್ಣೆ ಮಗ, ನೀನಲ್ವ ಮಾಡ್ಕೊಂಡಿದ್ದು? ಹೋಗಿ ಮೊದಲು ನೀನು ಆ ಕಿವುಡಿ ಮೇಲೆ ಯಾವಾಗ ಕೈ ಮಾಡಿದೆ ಆಗಲೇ ತುಡಿಕತ್ತು ಕಣ್ಣೆ. ಹ್ಞೂ ಅದೊಂದರಿಂದ ಪಾರಾಗ್ಬಿಟ್ಟಿದ್ರೆ ಆಯ್ತಿತ್ತಿಲ್ವ, ಬಡ್ಕಂಡೆ ನಾನು. ಸುಮ್ಮನೆ ಹುಷಾರಾಗಿರು, ಆ ಜನ ಮನೆ ಕಾಣಿಸ್ಕೊಬೇಡ, ಜನ ಮನೆ ಕಾಣಿಸ್ಕೊಂಡ್ರೆ ಹೆಂಗೋ ಆಯ್ತದೆ. ಹೋಗಿ ಹೋಗಿ ಕಿವುಡಿಗೆ ಏನೋ ತಪ್ಪಾಯ್ತು ಅಂತ ಕೇಳ್ಕೊಳ್ದಾನೆಯ, ಏನೋ ಜಂಬ ಹಾಡಕ್ಕೆ ಹೋಗಿದ್ದೇನೋ, ಮಾವುಳಿಗೂ ಮೊದಲೇ ಕೊಬ್ಬು ದುರಂಕಾರ ಹೆಂಗೆ ಮಾಡಿ ಕೂರ್ಸವಳೆ. ಸರಿ ಕತೆ, ಇನ್ನೇನಾರು ಮಾಡೋಕ್ಕಾಯ್ತದೆ ನೋಡಿ, ಯೋಚನೆ ಮಾಡು. ದುಡ್ಡಂತೂ ಕಟ್ಲೇಬೇಕು ಅಂತ ಅಂದ್ಬಿಟ್ಟವ್ರೆ, ಇನ್ನೇನು ಮಾಡೋದು, ಊರ್ಗಿರ್ಬಿಟ್ಟು ಹೋಗದ. ಓ ಬಾಬಾ, ಆ ಜುಜ್ಬಿ ಐವತ್ತು ಸಾವಿರಕ್ಕೆ ಹಾಂ ಊರು ಬೇರೆ ಬಿಟ್ಟೋಯ್ತೀನಿ, ಏನು ಹಣೆ ಬರ ಬಂದದ ನನಗೆ? ಏನಾಗಿದೆ ಅದು? ಏನು ತಲೆಗೆಲ್ಲ ಕೆಟ್ಟೋಗಿದ್ದದ್ನೇ? ಏನು ಅಷ್ಟೇ ಎದುರುಕೆ ನಿನಗೆ ಧೈರ್ಯ ಇಲ್ವಾ? ಹೆಂಗ್ಸಲ್ವಾ ನೀನು? ಸುಮ್ಮನೆ ರಾಸ್ಕಲಿ ನೀನು. ಅದು ಯಾಕಂಗೆ ಈಗ ಎದ್ದು ಪುಕ್ಲಿ ಹೆಂಗೆ ಆಡ್ತಿದ್ದಿ ನೀನು? ಇತ್ತೀಚೆಗೆ ನೋಡ್ತಾವ್ನಿ ನಾನು, ಎದುರ್ಕೊಂಡು ಸಾಯ್ತಿದ್ಯಲ್ಲ ಈ ಅಲ್ಲಾಕುವೆ, ಏನು ಗೊತ್ತಾಯ್ತಿಲ್ವಾ ನಿನಗೆ? ಪ್ರತಿಯೊಂದಕ್ಕೂ ಎದುರ್ಕ ಎದುರ್ಕ ಸಾಯೋದು. ನೇ ಅಲ್ಲ, ನಿನ್ನಂಗೂ ಕಲ್ತಾರ ಜನ.
ನಿನ್ನ ಹೆಕ್ತಿಗೆ ಬೆಂಕಿ ಹಾಕ ಬೊಯ್ದ್ರೆ ಬೊಯ್ತಾಳಲ್ಲ ಹಾಡ್ತಾಳಲ್ಲ ಅಂತಿದ್ದಿ. ನಾನೇನು ಅಂದ್ರೆ ಊರ್ಬಿಟ್ಟು ಓಡಾಡ್ದಾಳಂತೆ. ಊರ್ಬಿಟ್ಟು ಓಡೋದ್ರೆ ಅರವತ್ತು ಸಾವಿರ ಅವ್ರು ಹೆಂಗೋ ತೀರ್ಸ್ಕೊತಾರೆ. ಇನ್ನು ಜಮ್ಮ ಅಂತ ಇದ್ ಬಿಡ್ಲಿ ಬಾ. ಅವನುವೆ ಅವಳುವೆ ಗಂಡ ಹೆಂಡ್ತಿರಿಬ್ರು ಹೆಚ್ಚು ಕಡೆ ಚೆನ್ನಾಗಿದ್ ಬಿಡ್ಲಿ. ನಿನ್ನ ಮಗಳು ಅಲ್ಲಿ ಅಲ್ಲಿ ಬೇಪಾರಿ ಹಂಗೆ ಇವಳು ಚೆನ್ನಾಗಿರ್ಲಿ. ಆಕಿ ಇವಳು ಮುಂಡೆ ನನ್ನ ಮೇಲೆ ಕೈ ಮಾಡ್ರದಲ್ಲ, ಕೈ ಸೇದೋಯ್ತದೆ ಅವಳಿಗೆ. ಹ್ಞೂ ಅಲ್ಲೇ ಅದೇ ಅವ್ರವ್ವ ಅಲ್ಲಿ ಲಕ್ಷ್ಮಿ ಲಕ್ಷ್ಮಿ ಅವಳು ದರ್ದ್ರ ಮುಂಡೆ ಅವಳು ಲಕ್ಷ್ಮಿ ಅನ್ನಕ್ಕದ ಕಾಡಿ ಎಮ್ಮೆ ಅನ್ಬೇಕು ಅವಳನ್ನ. ಹಂದಿ ಮುಂಡೆ ಪಾಟಿ ಅವಳೆ ನೋಡಿ ತಿಂದು ತಿಂದು ಏನು ಹಂದಿ ಹಂದಿ ಇಲ್ವಾ ಹಂಗೆ ಬೆಳಕ ಕೂತಾವಳೆ ಕಾಡಿ ಎಮ್ಮೆ ನಂಗೆ ಹೆಸ್ರು ಗತ್ತೆ ಅದು. ಹಾಂ ಅವಳನ್ನೆಲ್ಲವ ಒಟ್ಟೊಟ್ಟಿಗೆ ನಾನು ಎಗರಿಸ್ಬಿಡ್ಬೇಕು. ಅದೇ ಕಣ್ಣೆ ಮರ್ತು ಬಿಟ್ಟಿದೆ ಕಣ್ಣೆ. ಮೊದಲು ಹೇಳಿರೋಳು ಯಾವಳು ಗೊತ್ತಾ? ಅದೇ ಪೆದ್ದ ಮುಂಡೆ ಅವಳಲ್ಲ ಕಿರಿಯ ಅವ್ನು ಹೆಡ್ತಿ ಅವಳು, ಅವಳು ಹುಟ್ಟಿರ ಅನ್ಸ್ಬೇಕು. ಅವಳಿಂದನೇ ಮನೇಲಿ ವಿಚಾರ ಎಲ್ಲ ತಿಳಿದಿರೋದು, ಅವಳಿಂದ ಎಲ್ಲ ಗೊತ್ತಾಗಿರೋದು. ಒಟ್ಗೆಣೆ ಅವ್ವ ಒಟ್ಟೊಟ್ಟಿಗೆ ಮನೆಯವ್ರನ್ನೆಲ್ಲರನ್ನೂ ಇಲ್ಲ ಅನ್ಸ್ಬೇಕು ಕಣ್ಣೆ. ಅದೇ ನನಗೆ ಬೇಕಾಗಿರೋದು. ನನಗಂತ ಅವ್ರು ನನ್ನ ಕಣ್ಮುಂದೆ ಇರಬಾರ್ದು ಕಣೆ. ಏನಾರು ಆಗ್ಲಿ ಬೇಕಾದ್ರೆ ನಾನೇ ಸತ್ತೋದಾಗ್ಲಿ ಕೊನೆ ಪಕ್ಷ ಅವ್ರನ್ನ ಸಾಯಿಸ್ಬಿಟ್ಟು ನಾ ಸಾಯ್ಬೇಕು ಕಣೆ. ಹ್ಞೂ ಏನಂದಿ ಹೇಳು ನೀನು, ಏನಂದಿ ಇದಕ್ಕೆ? ಇದೇನೋ ಚೆನ್ನಾಗದೆ. ಅರೆ ಹೆಂಗೆ ಏನು ಹೆಂಗೆ ಮಾಡೋದು? ನೀನು ಹೇಳೋದು ಚೆನ್ನಾಗದೆ ಅಪ್ಪ. ಬಾಯಿ ಮಾತಲ್ಲಿ ಎಲ್ಲ ಸುಲಭವೇಯ. ಅರೆ ಮಾಡೋದು ಹೆಂಗಪ್ಪ, ಮಾಡಕ್ಕಿರೋದು ತಾನೇ. ಹಾಂ ಹೇಳೋದೇನೋ ಸುಲಭ, ಹೇಳ್ಬಿಡ್ಬೋದು. ನಾನು ಹೇಳ್ಬಿಡ್ತೀನಿ ಸಾಯಿಸ್ಬಿಡ್ತೀನಿ ಅಂತ. ಮಾಡೋಕ್ಕಾಗದ ಹಂಗೆ ಹೇಳ್ದಂಗೆ ಎಲ್ಲನೂ ಮಾಡೋಕ್ಕಾಗದ? ಅದೆಲ್ಲ ಏನು ಸುಲಭ ಅನ್ಕೊಬಿಟ್ಟಿದೀಯಾ? ನನಗೂ ಒಳ್ಳೇದೇ. ನಮ್ಮ ಸತ್ರು ಮುಂಡೆ ಬಾ ಸಾಯಿಸಿ ಸಮಾಧಿಯ ಮೇಲೆ ನಿಂತ್ಕೊಂಡು ಇದು ನೋಡಿದ್ರೆ ಹೆಂಗಿದದು ಭಾರಿ ಚೆನ್ನಾಗಿರ್ತದೆ. ನೋಡು, ಏನಾರು ಉಪಾಯ ಮಾಡೋಕ್ಕಾಯ್ತದೆ ಬಿಡು, ತಲೆ ಕೆಡ್ಸ್ಕೊಬೇಡ. ಈಗ ನಡಿ, ಒಟ್ಕೊಂಡು ನಡಿ. ಒಟ್ಕೊಂಡಿರ್ಬಲ್ಲ ನೀನು, ಒಂಚೂರು ಜ್ಞಾನ ಬೇಡವಾ? ಅಚ್ಚುಕಟ್ಟಾಗಿ ಒಟ್ಟಿಟ್ಕೊಂಡದ ಮುಟ್ಟದ ಅಂದಾನೆ ಎಸ್ಕ ಸಾಯ್ತಾ ಕೂತಿದ್ಯಲ್ಲ. ಅಯ್ಯೋ ಹೋಣೆ, ಈ ಒಟ್ಕೋಬೇಡ ಏನು ಬೇಡ ಕತೆ. ಯಾರು ಉಂಡರು ಯಾರಿಗೆ ಬೇಕು ಈ ಊಟ? ನನಗೆ ಒಟ್ಟಿಗೆ ಸೇರ್ತಾ ಇಲ್ಲ. ಬಟ್ಟೆ ಒಗ್ಯಕ್ಕೆ ಹೋಗ್ಬಿಟ್ಟು ಹ್ಞೂ ಹೋಗೋ ನೋಡಿದ್ನಲ್ಲ ಅದನ್ನ. ಆಮೇಲೆ ಸಂಜೆಲಿ ಸೋಪ್ ತರಕ್ ಹೋಗಿದ್ನಲ್ಲ, ಆಗ ಗೋಬಿ ಗಿಬಿ ತುಂಬ್ಕೊ ಹೋಗೋದು, ಕವರಲ್ಲಿ ಅದು ಇದು ಹೊಲ್ಕಿಸ್ಕೊಂಡು ಹೋಗೋದು, ಅದೆಲ್ಲ ನೋಡ್ಬಿಟ್ಟು ನಂಗೆ ತಡ್ಕೊಳಕ್ಕಾಯ್ತಿಲ್ಲ ಕಣ್ಯವ, ತಡ್ಕೊಳಕ್ಕಾಯ್ತಿಲ್ಲ. ಈತ ಉಪ್ಪು ಸತ್ಕ ಕೂತಾವದ ನನಗೆ. ಏನು ಮಾಡನೆ ಏನು ಮಾಡನೆ ಹೇಳು. ಅದಕ್ಕೆ ಏನಾರು ಮಾಡದ ಹಿಂಗೆ ಇದ್ರೆ ಐಕಿಲ್ಲ ಅಂದ್ಬಿಟ್ಟು ಯೋಚನೆ ಮಾಡೀವಿ. ನೀನು ಇಲ್ಲಿಗೆ ಸೇರ್ಕೊಂಡ್ರೆ ಸೇರ್ಕೊಬಿಟ್ರೆ ಬಿಡು, ನಾನು ಮಾತ್ರ ಅವ್ರ ಮನೆಯವ್ರನ್ನ ಸುಮ್ಮನೆ ಬಿಡೋಕಿಲ್ಲ. ಹ್ಞೂ ನಾನು ಮಾತ್ರ ಅವ್ರ ಮನೆಯವ್ರನ್ನ ಸುಮ್ಮನೆ ಅಂದರೆ ಬಿಡೋಕಿಲ್ಲ, ಸುಮ್ಮನೆ ಬಿಡೋಕಿಲ್ಲ. ನಾನು ಮಾಡೋ ಚಾಲೆಂಜ್ ನೋಡ್ಕೊ, ಅವ್ರ ಮನೆಯವರೆಲ್ಲ ಬೇಪಾರಿ ಹಂಗೆ ಅಲಿಬೇಕು, ಬೀದಿಲಿ ತಿರ್ಪೆ ಎತ್ತಕ್ಕೂ ತಿರ್ಪೆ ಹಂಗೆ ಮಾಡ್ತೀನಿ. ಒಬ್ ನನ್ನ ಜೀವನ ಹಿಂಗೆ ಆಗಕ್ಕೆ ಅಣೆ ಅವನೊಬ್ಬರೇ ಇಲ್ಲ ಕಣೆ ಕಾರಣ, ಮನೇಲಿರೋ ಪ್ರತಿಯೊಬ್ಬರುವೆ. ಅವನೇನು ಕೊಡೋದು ಕೊಟ್ಟ ಅದ್ರದ್ದು ನನ್ನ ಮಗ ಕೊನೆಯಲ್ಲಿ ಯಾಕೆ ಅದನ್ನೆಲ್ಲ ಕೊಟ್ಟಿನಿ ಅಂತ ಹೇಳ್ದೆ ಬಿಡವನು ಹಂಗೆ ಬಿಡ್ಬೇಕಾಯ್ತು ತಾನೇ. ಇರೋ ಕೈಲಿರೋದನ್ನೆಲ್ಲ ಕಿತ್ಕೊಂಡು ಖಾಲಿ ಮಾಡಿಬಿಟ್ಟು ಓ ನೋಡ್ತೀನಿ ಇವ್ನ ನೋಡ್ಕೊತೀನಿ ನಾನು. ಹಿಂಗೆ ಎಷ್ಟು ದಿನ ಇವ್ನ ನಾಟಕ ನೋಡ್ತೀನಿ ತಾಳು. ನಾನೇ ಹಾಂ ನಾನೇ ಬಾರಿ ಕಿಲಾಡಿ ಅಂದರೆ ನನ್ನ ಮಗ ಬಲ್ ನನ್ನ ಮಗ ಥೂ ಅವನ ಎತ್ತಿಗೆ ಬೆಂಕಿ ಹಾಕ ಸರಿಯಾಗಿ ಅನ್ಭವಿಸ್ಕೊ ಸಾಯ್ತಾನೆ ತಕೋ, ಸರಿಯಾಗಿ ಅನ್ಭವಿಸ್ತಾನೆ ದರ್ದ್ರು ನನ್ನ ಹಾಟ್ಕಳ. ಹಿಂಗೆ ಇದೆ ಜನ ಹಿಂಗೆ ಆಯ್ತದೆ ಇನ್ನು ಸರಿಯಾಗಿ ಕತೆಗಳೆಲ್ಲವ ಇರು ಮಾಡ್ತೀನಿ. ಅವನ ಎತ್ತಿಗೆ ಬೆಂಕಿ ಹಾಕ ದರ್ದ್ರು ನನ್ನ ಮಗ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.